ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪಿಯು ವಿದ್ಯಾರ್ಥಿಗಳ ಸಾಧನೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ. Nelmangala ತಾಲೂಕಿನ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀ ಬಸವೇಶ್ವರ ಬಾಲಿಕೆಯರ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿ ನಡೆದ ಪಿಯು ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಕಾಲೇಜಿಗೆ ಹಾಗೂ ಸಂಸ್ಥೆಗೆ ಕೀರ್ತಿ ತಂದ ಹಿನ್ನೆಲೆ ಸಂಸ್ಥೆಯ ಅಧ್ಯಕ್ಷರು ಆದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಅವರು ಮಕ್ಕಳಿಗೆ ಸಿಹಿ ಹಂಚಿ ಮಕ್ಕಳ ಉಜ್ವಲ ಭವಿಷ್ಯ ಇನ್ನಷ್ಟು ಬೆಳಗಲು ಶುಭ ಹಾರೈಸಿದ್ದಾರೆ. ಶ್ರೀ ಬಸವೇಶ್ವರ ಬಾಲಿಕೆಯರ ಪದವಿ ಪೂರ್ವ ಕಾಲೇಜಿನ 272 ವಿದ್ಯಾರ್ಥಿನಿಯರು ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಅತ್ಯುತ್ತಮ ಅಂಕ ಪಡೆದಿದ್ದು, ಅದರಲ್ಲಿ 134 ವಿದ್ಯಾರ್ಥಿನಿಯರು ಡಿಸ್ಟಿಂಕ್ಷನ್ನಲ್ಲಿ ತೇರ್ಗಡೆ ಹೊಂದಿರುತ್ತಾರೆ. ಪ್ರಮುಖವಾಗಿ ಚಂದನ ಎಂಬ ವಿದ್ಯಾರ್ಥಿನಿ 600ಕ್ಕೆ 580 ಅಂಕ ಪಡೆದರೆ, ಸುಮತಿ 580, ಮಾರ್ತಕುಮಾರಿ 579, ಹರಿಣಿ 577, ಅಶ್ವಿನಿ 576. ಇದೇ ರೀತಿ ಇನ್ನಷ್ಟು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಗಳಿಸಿದರೆ, ಶ್ರೀ ಬಸವೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ 68 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 66 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿರುತ್ತಾರೆ. ಅದರಲ್ಲಿ ವಿಜ್ಞಾನ ವಿಭಾಗದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ದೊರೆತಿದ್ದು, ವಾಣಿಜ್ಯ ವಿಭಾಗದಲ್ಲಿ 98%ರಷ್ಟು ಫಲಿತಾಂಶ ದೊರೆತಿರುತ್ತೆ.
2 ವರ್ಷಗಳ ಕಾಲ ನಾನು ವ್ಯಾಸಂಗ ಮಾಡಿದ್ದು, ಇವತ್ತು ನಾನು 580 ಅಂಕಗಳನ್ನು ಪಡೆಯೋಕ್ಕೆ ಕಾರಣ ಶ್ರೀಮಠದ ಆಶೀರ್ವಾದ ಮತ್ತು ಬುದ್ಧಿಗಳ ಆಶೀರ್ವಾದ ಮತ್ತು ಟೀಚರ್ಸ್ ತುಂಬ ಪ್ರೋತ್ಸಾಹ ನೀಡಿ ನಾನು ಗ್ರಾಮೀಣ ವಿಭಾಗದಲ್ಲಿ ಬಂದಿದ್ದರೂ ಇಷ್ಟು ಅಂಕಗಳನ್ನ ಪಡೆಯೋದಕ್ಕೆ ಇವರೇ ಕಾರಣ ಆಗಿರ್ತಾರೆ. ಈ ಮಠದಲ್ಲಿ ನಮಗೆ ಪ್ರತಿಯೊಬ್ಬರೂ ಇಂಡಿವಿಜುವಲ್ ಆಗಿ ಕೇರ್ ಮಾಡಿ ನಮ್ಗೆ ಇಷ್ಟು ಅಂಕಗಳನ್ನ ಪಡೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಅಂಕಗಳನ್ನ ಪಡೆದು ಶ್ರೀಮಠದನ್ನು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಆಶಿಸ್ತೀನಿ.
ಇನ್ನು ವಾಣಿಜ್ಯ ವಿಭಾಗದಲ್ಲಿ ಕಿಶೋರ್ ಕೆಪಿ ಎಂಬ ವಿದ್ಯಾರ್ಥಿ 587 ಅಂಕ ಗಳಿಸಿ ರಾಜ್ಯಕ್ಕೆ 9ನೇ ಸ್ಥಾನ ಪಡೆದಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಸೇವಂತಿ ಎಂಬ ವಿದ್ಯಾರ್ಥಿನಿ 569 ಅಂಕಗಳು, ಅಶೋಕ ಎಂಬ ವಿದ್ಯಾರ್ಥಿ 570 ಅಂಕಗಳು, ಕೀರ್ತನ 563 ಅಂಕಗಳು ಸೇರಿ ಇನ್ನಿತರ ವಿದ್ಯಾರ್ಥಿಗಳು ಸಹ ಅತ್ಯುತ್ತಮ ಅಂಕ ಗಳಿಸಿರುತ್ತಾರೆ.
ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಸ್ವಾಮೀಜಿ ಮತ್ತು ಉಪನ್ಯಾಸಕರೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನಾನು ಗ್ರಾಮೀಣ ವಿದ್ಯಾರ್ಥಿ. ಈ ನಂದು ಇಂಥ ಅತ್ಯುತ್ತಮ ಮಾರ್ಕ್ಸ್ ಬಂದಿರೋದಕ್ಕೆ ನಮ್ಮ ಟೀಚರ್ಸು, ಸ್ವಾಮೀಜಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಸಂಸ್ಥೆ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಹೇಳಿ ಮಾಡಿಸ್ತಿರೋವಂಥ ಸಂಸ್ಥೆ.
ಎಷ್ಟು ಪರ್ಸೆಂಟೇಜ್ ಬಂದಿದೆ ಮತ್ತು ಏನಾಗಬೇಕಂತ ಇದೆಯಾ?
ನಂದು 94% ಬಂದಿದೆ. ನಾನು ಮುಂದೆ ಮೆಡಿಕಲ್ ಸೀಟ್ ತೊಗೊಂಡು ಡಾಕ್ಟರ್ ಆಗಬೇಕು ಅಂತ ಇದ್ದೀನಿ.
CET NEET coaching ಕೂಡ
CET NEET coaching ಕೂಡ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಕ್ಸ್ಪರ್ಟ್ಸ್ನೆಲ್ಲ ಕರೆಸ್ಬಿಟ್ಟು ಕೋಚಿಂಗ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಸೇವಂತಿ.
ಒಟ್ಟಾರೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಂಸ್ಥೆಗೆ ಸೇರಿದ 2 ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿಯೂ ಕೂಡ ಅತ್ಯುತ್ತಮ ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದು, ಸಂಸ್ಥೆಯ ಅಧ್ಯಕ್ಷರು ಆದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, ಪ್ರಾಂಶುಪಾಲರು ಆದ ನೀಲಾ, ಉಪನ್ಯಾಸಕರು ಆದ ದೇವರಾಜು, ಅಕ್ಕ ಮಹಾದೇವೇಶ್, ಪ್ರದೀಪ್, ಕಲ್ಪನಾ, ಸುಮಿತ್ರಾ, ಜಯಶ್ರೀ, ರೇಖಾ, ನವ್ಯ, ವಿನಯ್ ಸೇರಿ ಇನ್ನಿತರ ಶಿಕ್ಷಕರುಗಳು ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸುವ ಮೂಲಕ ಅವರ ಮುಂದಿನ ಭವಿಷ್ಯ ಇನ್ನಷ್ಟು ಉತ್ತಮವಾಗಿರಲಿ ಅಂತ ಶುಭ ಹಾರೈಸಿದ್ದಾರೆ.